Hello, welcome back. ನಾನಿವತ್ತು ನಿಮ್ಮನ್ನೆಲ್ಲ ಕ್ವೀನ್ ವಿಕ್ಟೋರಿಯಾ ಮಾರ್ಕೆಟ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಕ್ವೀನ್ ವಿಕ್ಟೋರಿಯಾ ಮಾರ್ಕೆಟ್ದು ಒಂದು ಚಿಕ್ಕ ಹಿಸ್ಟ್ರಿ ಇದೆ. ಏನು ಗೊತ್ತಾ, ಇಲ್ಲಿ ಮಾರ್ಕೆಟ್ ಆಗೋ ಮುಂಚೆ ಇದು first burial ground. Almost seven hectares ಇದೆ ಜಾಗ. ಇಲ್ಲಿ ಗೋಲ್ಡ್ ರಶ್ ಆಯ್ತಲ್ಲ, ಅಂದರೆ ಬೆಲಾರಟಲ್ಲಿ ಚಿನ್ನ ಸಿಕ್ಕಿದಾಗ ಆವಾಗ ಅವ್ರಿಗೆ ಮಾರ್ಕೆಟ್ ಬೇಕಾಗಿತ್ತು ಟ್ರೇಡಿಂಗಿಗೆ, ಎಕ್ಸ್ಚೇಂಜಿಗೆ ಎಲ್ಲ. ಸೊ ಅವರು ಈ ಮಾರ್ಕೆಟ್ನ, ಅಂದರೆ ಇಲ್ಲಿ ಸಿಮೆಟ್ರಿ ಡೆಡ್ ಬಾಡೀಸ್ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ತೆಗೆದು ಮಾರ್ಕೆಟ್ನ ಶಿಫ್ಟ್ ಮಾಡ್ತಾರೆ. ಇನ್ನೂ ಇಲ್ಲಿ ನೈನ್ ತೌಸಂಡ್ ಬಾಡೀಸ್ ಹಾಗೆ ಇದೆಯಂತೆ. ಸೊ ಒಂದು ದೊಡ್ಡ ಮಾರ್ಕೆಟ್ ಆಗಿದೆ ಈಗ ಇಲ್ಲಿ ಸೆವೆನ್ ಹೆಕ್ಟರ್ಸ್ದು. ಇದ್ರೊಳಗಡೆ ನಮಗೆ fresh fruits, fresh vegetable, clothes, ನಮಗೇನು ಬೇಕು ಫ್ಲವರ್ಸು, ಗಿಡಗಳಿಂದ ಹಿಡಿದು ಎಲ್ಲ ಸಿಗುತ್ತೆ. ಆ್ಯಂಡ್ ಇಲ್ಲಿ ಚೆನ್ನಾಗಿ ಕಲ್ಚರಲ್ ಇವೆಂಟ್ಸ್ ಎಲ್ಲ ನಡೀತಾ ಇರುತ್ತೆ. ಚೈನೀಸ್ ಡಾನ್ಸು ಮತ್ತು ಥೈ ಡಾನ್ಸ್ ಎಲ್ಲ ನಡೀತಾ ಇರುತ್ತೆ. ನಾನಂತೂ ಸಖತ್ ಎಕ್ಸೈಟ್ ಆಗಿದ್ದೀನಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. Let's go.
It's frog hats as well. So do you want the cow hats?
<laughs> ಚೆನ್ನಾಗಿದ್ಯಾ?
One.
ಇಲ್ಲಿ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಅಲ್ಲಿ ಏನು ಅಂತ ಹೇಳಿದ್ರೆ ಅವರು ನಾವು ಕೂತ್ಕೊಂಡ್ರೆ ಸಾಕು, ನಮ್ಮ ಫೋಟ್ ನಮ್ಮನ್ನ ಡ್ರಾ ಮಾಡಿಕೊಡ್ತಾರೆ. Almost thousand five hundred rupees ಆಗುತ್ತೆ ಜಸ್ಟ್ ಒನ್ ಪೋರ್ಟ್ರೇಟ್, ಜಸ್ಟ್ ನಾವಿಷ್ಟು ಒಬ್ರಿಗೆ ಡ್ರಾ ಮಾಡೋದಕ್ಕೆ. It's nice ಅಲ್ವಾ? ನಮ್ಮ ಹತ್ರ ಜಾಸ್ತಿ ಟೈಮ್ ಟೈಮ್ ಇದ್ದಿದ್ರೆ ನಾವು ಡ್ರಾ ಮಾಡಿಸ್ಕೋಬೋದಾಗಿತ್ತು, ಬಟ್ ಟೈಮ್ ಇಲ್ಲ. ಬಟ್ it's nice. ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಡ್ರಾ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಬ್ಯಾಗ್ಸ್ ಇದೆಯಲ್ಲ ಈ ಥರ, ಇದು one bag it will cost almost fifteen dollars. ಈ ಬ್ಯಾಗ್ನ ಇಲ್ಲೇ ಪ್ರಿಂಟ್ ಮಾಡಿರೋದು ಮೆಲ್ಬರ್ನಲ್ಲಿ. ಸೊ ನಾವು ಒಂದು ಬ್ಯಾಗ್ ತೊಗೊಂಡ್ರೆ ನಮಗೆ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ, ಅಂದರೆ ಫಿಫ್ಟೀನ್ ಡಾಲರ್ಸ್. ನಾವೇನಾದರೂ ಮೂರರಿಂದ ನಾಲ್ಕು ಬ್ಯಾಗ್, ಜಾಸ್ತಿ ಬ್ಯಾಗ್ಸ್ ತೊಗೋತಾ ಇದ್ದೀವಿ ಅಂದರೆ ನಮಗೆ ಟ್ವೆಲ್ ಡಾಲರ್ಸ್ ಬರುತ್ತೆ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಂದು ಬ್ಯಾಗ್. ಇವಾಗ ಫ್ಯಾಷನ್ ಆಗಿಬಿಟ್ಟಿದೆ ಇದು ನೇತಾಕೊಂಡು ಹೋಗೋದು, but this is an pure shopping bag. Okay, nice.
ಎಸೆದ್ರೆ ವಾಪಸ್ ಬರುತ್ತಲ್ಲ, ಜಂಗಲ್ ಬುಕ್ಕಲ್ಲಿ ಇರ್ತಿತ್ತಲ್ಲ.
Okay okay ಹಾಂ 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 ಬಡಿ, these are scented candles. ನಾ ಇದು ನೋಡಿ, ನಾಯಿ ಮರಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ನಿಮಗೆ ಶಾಪಿಂಗ್ ಮಾಡಿ ಸುಸ್ತಾದರೆ ತಿನ್ನೋದಕ್ಕೆ ಅಂತ ಸ್ನ್ಯಾಕ್ಸ್ ಎಲ್ಲ ಇದೆ. ಚಂದ ಅಲ್ವಾ? ಪ್ರೈಸಸ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ? It's like everything is affordable, but quality ಎಲ್ಲ ಹೆಂಗಿದೆ ಅಂತ ಗೊತ್ತಿಲ್ಲ. So almost hair accessories, clips ಎಲ್ಲ ಫೈವ್ ಡಾಲರ್ಸ್ ಅಂದರೆ ಟೂ ಫಿಫ್ಟಿ ರುಪೀಸ್ಗೆಲ್ಲ ಇದೆ.
ಆ್ಯಂಡ್ ಇಲ್ಲಿ one more thing, most important ಏನಂತ ಹೇಳಿದ್ರೆ, ನಾವು ಕ್ಯಾಶ್ ತೊಗೊಂಡು ಬರಬೇಕು. ಕ್ಯಾಶ್ ಇಲ್ಲ ಅಂತ ಹೇಳಿದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. Everything is with cash. So ಹಂಗಾಗಿ ಹೋಗಿದ್ದ ಕಡೆ ಎಲ್ಲ ಚಿಕ್ಕ ಚಿಕ್ಕ ಪುಟ್ ಪುಟಾಣಿ ಎ ಟಿ ಎಮ್ಸ್ ಇಟ್ಟಿರ್ತಾರೆ. ಕ್ಯೂಟೀಸ್ ಎಲ್ಲ ಬಂದಿದ್ದಾವೆ ಇವತ್ತು ಮಾರ್ಕೆಟ್ಗೆ. ಸೊ ಇಲ್ಲಿ ನೋಡಿ, ಈ ಥರ ನಮಗೆ ನಮ್ಮ ಫೇಸಿಗೆ ಪೇಂಟಿಂಗ್ ಮಾಡಿಕೊಡ್ತಾರೆ. ನನಗಂತೂ ಈ ಮಾರ್ಕೆಟ್ ಸಖತ್ತು ಇಷ್ಟ ಆಗಿದೆ. ಎಲ್ಲ ತಿನ್ನೋದಕ್ಕಿದೆ, ಆದರೆ ಸ್ವಲ್ಪ ಚಳಿ ಆಗ್ತಾ ಇದೆ ಅಷ್ಟೇ. ಏನೇನಾದರೂ ಡಿಫ್ರೆಂಟ್ ಆಗಿರೋ ಫುಡ್ ಎಲ್ಲ ಟ್ರೈ ಮಾಡೋಣ ಆಯ್ತಾ ಇವತ್ತು. ಸೊ ಇಲ್ಲಿ ಒಂದು ಹಣ್ಣಿದೆ, ಡೂರಿಯನ್ ಅಂತ. ಸೇಮ್ ನಮ್ಮದು ಜಾಕ್ ಫ್ರೂಟ್ ಇರುತ್ತಲ್ಲ, ಹಲಸಿನ ಹಣ್ಣು, ಅದೇ ಥರ ಘಮ ಬರ್ತಾ ಇದೆ. ಸೊ ಏನು ತಗೊಂಡ್ರು ಏಯ್ಟ್ ಡಾಲರ್ಸ್ ಅಂದರೆ ಫೋರ್ ಹಂಡ್ರೆಡ್ ರುಪೀಸು. ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಸೇಮ್ ಸ್ಮೆಲ್ ಹೆಂಗೆ ಬರ್ತಿದೆ ಅಂದರೆ ಜಾಕ್ ಫ್ರೂಟ್. ನೋಡಿ, ನೋಡೋದಕ್ಕೂ ಜಾಕ್ ಫ್ರೂಟ್ ಥರಾನೇ ಇದೆ ಈ ಥರ.
Yeah, do you want buy durian?
Yeah, I have to buy.
Buy, buy, buy.
<laughs> Yeah, I'll buy.
Seven, uh, seventeen, uh, one dollar.
One dollar.
Seven, seventeen, one dollar.
<laughs> Yeah, I'll buy, but but while going, I'll buy. Okay, well, right now I cannot uh, hold and walk.
Okay.
Thank you very much. ಹುಣಸೆ ಹಣ್ಣು, ಹುಣಸೆ ಹಣ್ಣೆಲ್ಲ ಇದೆ.
So the dance is like this. So then that. Come on, come here. In the middle, come. Turn around. We would like to have more. Come, more.
ಇಲ್ಲಿ ನೋಡಿ, ಫ್ರೀ ಡ್ರಿಂಕಿಂಗ್ ವಾಟರ್. ನಾವೆಲ್ಲ ಫುಲ್ಲು ಡ್ಯಾನ್ಸ್ ಆಡಿ ಮತ್ತೆ ಏನಾದರೂ ತಿಂದು ಸುಸ್ತಾಗಿದ್ರೆ ನೀರು ಕುಡಿಯೋದು ಲೈಕ್ this. So ಇಲ್ಲಿ ನೋಡಿ, ಎಳ್ನೀರಿದು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಒಂದು ಈ ಮೇಲಿದೆಯಲ್ಲ ಚಿಕ್ಕ ಎಳ್ನೀರು, ಕೋಕೋ ತಂಬ ಅಂತ. ಈ ಎಳ್ನೀರಿಗೆ ಆಲ್ಮೋಸ್ಟ್ ಇನ್ನೂರ ಐವತ್ತು ರೂಪಾಯಿ ಒಂದು ಎಳ್ನೀರು.
ಅವ್ರು ಆಲ್ರೆಡಿ ಓಪನ್ ಮಾಡಿಟ್ಟಿರ್ತಾರೆ, ತೊಗೊಂಡು ಪ್ರೆಸ್ ಮಾಡೋದಷ್ಟೇ ನಾವು. ಸೊ ಬ್ಲೂಬೆರೀಸ್ ನೋಡಿ, ಆಲ್ಮೋಸ್ಟ್ ನಮ್ಗೆ ಸಿಕ್ಸ್ ಸೆವೆನ್ ಡಾಲರ್ಸ್ ಇರುತ್ತೆ ನಾವು ಕೋಲ್ಸಲ್ಲಿ ತೊಗೊಂಡ್ರೆ. ಇಲ್ಲಿ ಒನ್ ಡಾಲರ್ ಈಚ್. ಸ್ಟ್ರಾಬೆರೀಸು ಅಷ್ಟೇ one dollar each, almost fifty five rupees ಆಗುತ್ತೆ. ಸೊ ಇವಾಗ ವೆಜಿಟೇಬಲ್ ಸೆಕ್ಷನಲ್ಲಿದ್ದೀವಿ. ವೆಜಿಟೇಬಲ್ ಸಖತ್ತು ಚೀಪ್ ಇದೆ ಇಲ್ಲಿ. ಸ್ಪಿನಾಚ್ ಒಂದು ಕಾಸ್ಟ್ಲಿ ಇದೆ. ಇದು ಸ್ಪಿನಾಚ್ ನೋಡಿ ಫಿಫ್ಟೀನ್ ಡಾಲರ್ಸು. ಮಾವಿನಕಾಯಿ ಇದೆ, ಮಾವಿನಕಾಯಿ ಹದಿಮೂರು ಡಾಲರ್ ಗಿಳ್ ಮಾವಿನಕಾಯಿ. ಚಿಲ್ಲಿ, ಓ ಮೈ ಗಾಡ್, ಎಷ್ಟು ಎಕ್ಸ್ಪೆನ್ಸಿವ್ ಇದೆ ನೋಡಿ. ಪರ್ ಕಿಲೋ ಇದು ತರ್ಟಿ ಫೈವ್ ಡಾಲರ್ಸ್ ಇದೆ. ಸೊ ಈ ಮಾರ್ಕೆಟ್ ಎವ್ರಿ ಡೇ ಇರುತ್ತೆ ಇಲ್ಲಿ, ಬಟ್ ಯೂಶ್ವಲಿ ಜನ ವೀಕೆಂಡ್ಸ್ ಮಾತ್ರ ಬರ್ತಾರೆ, ಯಾಕಂದರೆ ಎಲ್ರಿಗೂ ಹಾಲಿಡೇಸ್ ಇರುತ್ತಲ್ಲ. ಮಶ್ರೂಮ್ಸ್ ಎಲ್ಲ ನೋಡಿ, mushrooms almost seven dollars per K G.
Come on. Mango, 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 mango. Mango, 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 mango. Three mango for five dollar. Three mango, five dollar.
So three mango for five dollars. ನಾವು ಮಾರ್ಕೆಟ್ಗೆ ಅಥವಾ ಕೆ ಆರ್ ಮಾರ್ಕೆಟ್ ಬೆಂಗಳೂರಲ್ಲಿ ಹೋದಾಗ ಹೆಂಗೆ ಜನ ಕೊತ್ತಂಬರಿ ಸೊಪ್ಪು ಇಪ್ಪತ್ತು ರೂಪಾಯಿಗೆ ಒಂದು ಕೊಡ್ತೀನಿ, ಎರಡು ಕೊಡ್ತೀನಿ ಅಂತೆಲ್ಲ ಕರಿತಾ ಇರ್ತಾರಲ್ಲ, ಇಲ್ಲೂ ಹಂಗೇನೆ ಜೋರಾಗಿ ಕರಿತಾ ಇದ್ದಾರೆ. ಮ್ಯಾಂಗೋ ಫೈವ್ ಡಾಲರ್ಸ್ಗೆ ತ್ರೀ ಮ್ಯಾಂಗೋಸ್ ಅಂತ. ತಗೊಂಡ್ಬಿಟ್ಟು ಹೋಗೋಣ ಹೋಗ್ತಾ. ಸೊ ಅವಕಾಡೋಸ್ ನೋಡಿ, ಟೂ ಅವಕಾಡೋಸ್ಗೆ five dollars,
Berries at the front here now. Three punters for five dollars. Specials are on. Have a look. Three for five dollar berries at the front.
Ten ಲೆಮನ್ಸ್ಗೆ five dollars. So ಇದೇನು ಫ್ರೂಟು ಅಂತ ಗೊತ್ತಿಲ್ಲ, ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ. ಒಂದು ಫ್ರೂಟ್ಗೆ ಫೋರ್ ಡಾಲರ್. ಆ್ಯಪಲ್ ಹಿಂಗೆ ಕಟ್ ಮಾಡಿ ಹಾಫ್ ಪೀಸ್ ಇದೆಯಲ್ಲ, ಅದು ಟೂ ಡಾಲರ್ಸ್ ಅಂದರೆ ಹಂಡ್ರೆಡ್ ರುಪೀಸ್. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಫುಲ್ ಆ್ಯಪಲ್ ಫುಲ್ ಪೈನಾಪಲ್ ಬೇಕಂತ ಹೇಳಿದ್ರೆ ಟೂ ಪೈನಾಪಲ್ಸ್ಗೆ it's six dollars, three hundred rupees. Chocolate shop ಅವರು ನನಗೆ ಟ್ರೈ ಮಾಡಿ ಅಂತ ಒಂದು ಚಾಕ್ಲೇಟ್ ಕೊಟ್ಟರು, ಸಖತ್ತಾಗಿದೆ. ಇಂಡಿಯಾಗೆ ಹೋಗುವಾಗಂತೂ ಪಕ್ಕಾ ಇಲ್ಲಿಗೆ ಬಂದ್ಬಿಟ್ಟು ತೊಗೊಂಡೋಗ್ಬೇಕು. ಫುಲ್ ನಟ್ಸಿಂದ ಮಾಡಿರೋ ಚಾಕ್ಲೇಟ್ಸ್. ಸೊ ಆ್ಯಪಲ್ ಎಲ್ಲ ನೋಡಿ three dollars, one fifty rupees almost ಎಲ್ಲ ಕಡೆ ಆ್ಯಪಲ್ಸ್ ಇಷ್ಟೇ ಇದೆ. ಬೆಂಡೆಕಾಯಿ ನೋಡಿ fifteen dollars, eight hundred rupees per kilo. So ಇದು ಯೆಲ್ಲೋ ಆ್ಯಪಲ್ಸ್, ಇದು ಚಾಕ್ಲೇಟ್ ಆರೆಂಜ್ ಅಂತೆ, four hundred rupees per kilo. Cabbage ನೋಡಿ ಎಪ್ಪತ್ತು ರೂಪಾಯಿ, ಹಿಂಗೆ ಈ ಥರ ಒಂದು ಸೆವೆಂಟಿ ರುಪೀಸ್.
ನೋಡಿ, ಇಲ್ಲಿ ನನ್ನ ಕೈಯಲ್ಲಿ ಇದೆಯಲ್ಲ, ಇದು duck eggs. Duck duck cock cock duck, ಅದ್ರ ಎಗ್ಸ್, ಕ್ವಾಕ್ ಕ್ವಾಕ್. ಸೊ ಒಂದು ಮೊಟ್ಟೆಗೆ, ಡಕ್ದು ಒಂದು ಮೊಟ್ಟೆಗೆ ನೂರೈವತ್ತು ರೂಪಾಯಿ. ಮತ್ತೆ ಇದನ್ನ ಆಲ್ಮೋಸ್ಟ್ ಯಾರ್ಯಾರು ಕೆ ಡ್ರಾಮಾ ನೋಡ್ತಾರೆ ಅವರೆಲ್ಲ ಕೊರಿಯನ್ಸ್ ಇದನ್ನ ತಿನ್ನೋದು ನೋಡಿರ್ತೀವಿ. ಕ್ವೇಲ್ ಎಗ್ಸ್ ತಾನೇ ನೋಡಿದೀವಿ ತಾನೇ ನಾವೆಲ್ಲ. ನಾನಂತೂ ಅವರು ಹಿಂಗೆ ಒಂದೊಂದು ತೊಗೊಂಡು ಹಿಂಗೆ ಹಾಕೊಳ್ಳೋದನ್ನೇ ನೋಡ್ತಾ ಇದ್ದೆ. ನಾವು ನೋಡಿದೀವಲ್ಲ ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಸ್ಟ್ರಾಬೆರೀಸ್, ಇದು ಬ್ಯಾಂಗ್ಳೂರಲ್ಲೂ ಇದೆ ಅಲ್ವಾ, ಸೇಮ್ ಅದೇ ಥರ. ಇದು ಏನದು ಶುಗರ್ಗೆ ಡಿಪ್ ಮಾಡಿಬಿಟ್ಟು ಕೊಡ್ತಾರೆ ಸ್ಟ್ರಾಬೆರೀಸ್ನ. ಮಲೇಷಿಯನ್ ಮಲೇಷಿಯನ್ ಫುಡ್ ಇದು, Malaysian fish balls, Malaysian curry pork ball, ಮತ್ತು ಮಲೇಷಿಯನ್ ಕರಿ ಪಫ್ ಅಂತೆ. ಥೈಲ್ಯಾಂಡ್ದು ಫೇಮಸ್ ಡ್ರಿಂಕ್ ಅಂತೆ ಇದೆಲ್ಲ, ಥೈ ಫುಡ್ಸ್. ಸೊ ಇದು organic black rice noodles. So organic ಅಂತ ಏನೇನು ಇರುತ್ತಲ್ಲ ಅಲ್ಲಿಗೆ ಹರ್ಷ ಓಡೋಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. Is obsessed about organic things, right? ಬನ್ನಿ ನಿಮಗೆ ಟರ್ಕಿಶ್ ಡೋನಟ್ ತೋರಿಸ್ತೀನಿ. ಸೊ ಇದು ಟರ್ಕಿಶ್ ಡೋನಟ್ ಆ್ಯಂಡ್ ಇದಕ್ಕೆ ಅವರು ಚಾಕ್ಲೇಟ್ ಮತ್ತು ಕ್ಯಾರಮೆಲ್ ಸಾಸ್ನೆಲ್ಲ ಕೊಡ್ತಾರೆ. ನೋಡಿ, ಈ ಥರ ಡಿಪ್ ಮಾಡಿಕೊಂಡು ಈ ಥರ ಡೋನಟ್ ತಗೊಂಡು ತಿನ್ನೋದು. ಇದನ್ನು ಟರ್ಕಿಶ್ ಡೋನಟ್ಸೇ. ಇದು ಇಂಡಿಯಾಲೂ ಸಿಗುತ್ತಲ್ಲ ಬಕ್ಲಾವಾ. ನನಗೇನಾದರೂ ಡ್ರಿಂಕ್ ಬೇಕು ಅಂತ ಫ್ರೆಶ್ ಫ್ರೂಟ್ ಡ್ರಿಂಕ್ಸ್ ನೋಡಿದೆ, ಎಲ್ಲರೂ ಕೈಲಿ ಹಿಡ್ಕೊಂಡು ಹೋಗ್ತಾಯಿದ್ರು. ಸೊ ಅದು ನೋಡಿ ನನಗೂ ಕುಡಿಬೇಕು ಅಂತ ಅನಿಸ್ತಾ ಇದೆ. ಅವಾಗಿಂದ ಹುಡ್ಕೊಂಡು ತಿರುಗ್ತಾ ಇದ್ದೀವಿ. ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಸ್ಟ್ರೀಟ್ಸ್ ಇದೆ. ನಂಗೆ ಎಲ್ಲಿ ಹೋಗಿ ಎಲ್ಲಿ ಬರೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಲಿಟ್ರಲಿ. ಸೊ ಇದೆಲ್ಲ ಫುಲ್ಲು ಬಕ್ಲಾವಾದೇ ಒಂದು ಚಿಕ್ಕ ಶಾಪು. ನೋಡಿ, ಬಟ್ಟೆನೂ ಎಲ್ಲ ಮಾರ್ತಾ ಇದ್ದಾರೆ. ಎರಡು ಯಾವುದಾದ್ರೂ ಎರಡು ಬಟ್ಟೆ ತಗೋಬೋದು, ಹದಿನೈದು ಡಾಲರ್ ಆರ್ ಹತ್ತು ಡಾಲರ್ ಈಚ್. ಇದೆಲ್ಲ ಇದು ಚಳಿಗೆ ಹಾಕೊತಾರಲ್ಲ ಸ್ವೆಟರ್ಸ್, ಆ ಟೈಪ್ ಮೆಟೀರಿಯಲ್. ನೋಡಿ, ನಮ್ಮ ಇಂಡಿಯಾದಲ್ಲಿ ಶುಗರ್ ಕೇನ್ ಇರುತ್ತಲ್ಲ, ಶುಗರ್ ಕೇನ್ ಜ್ಯೂಸ್, ಹಾಗೆ ಇಲ್ಲಿ ಶುಗರ್ ಕೇನ್ ಇದೆ. ಈ ಥರ ಶುಗರ್ ಕೇನ್ ಜ್ಯೂಸ್ಗೆ it's seven dollars, three fifty rupees.
ಚಿಕ್ಕ ಚಿಕ್ಕ ಪಾಟಲ್ಲಿ ಏನೇನೋ ಬೇಯಿಸ್ತಾ ಇದ್ದಾರೆ. ಇದು ಯಾವ ಫುಡ್ ಅಂತ ಗೊತ್ತಿಲ್ಲ ನನಗೆ. ಹಾಂ,
With Malaysian style curry, also involved fried chicken.
So ಹರ್ಷ ಇಲ್ಲೇ ಒಂದು ತಗೊತಾ ಇದ್ದಾರೆ ವೆಜಿಟೇರಿಯನ್.
Fried cauliflower.
So ಇಷ್ಟೊಂದು ವೆರೈಟಿ ಆಫ್ ಫುಡ್ ಇದೆಯಲ್ಲ, ನನಗೆ ಯಾವ್ದು ನೋಡಿದ್ರೂ ಇಷ್ಟ ಆಗ್ತಾ ಇದೆ, ಏನು ತಗೊಳ್ಳೋದಂತಾನೆ ಗೊತ್ತಾಗ್ತಾ ಇಲ್ಲ. So Harsha finally ended up with something something unique. ಅದಂತೂ ಏನಂತ ನಂಗೆ ಗೊತ್ತಿಲ್ಲ. I tasted, but it's very nice, ಸಖತ್ತಾಗಿದೆ. ನಾನೇನು ತಗೊಳ್ಳಿ? ಸೊ ಇದೇ ಕ್ವೀನ್ಸ್ ಫುಡ್ ಹಾಲ್, ಒಳಗಡೆ ಹೋಗೋಣ. ಇವಾಗ ನಾವು ಫುಡ್ ಹಾಲ್ ಒಳಗಡೆ ಹೋಗ್ತಾ ಇದ್ದೀವಿ, ಕ್ವೀನ್ಸ್ ಫುಡ್ ಹಾಲ್. ಇಲ್ಲಿ ಒಳಗಡೆ ಡಿಫ್ರೆಂಟ್ ರೆಸ್ಟೋರೆಂಟ್ಸ್ ಇರುತ್ತೆ, ನಮಗೆ ಯಾವುದರಿಂದ ಬೇಕೋ ಅಲ್ಲಿ ಹೋಗಿ ತೊಗೊಂಡು ಬಂದು ಇಲ್ಲಿ ಕೂತ್ಕೊಂಡು ತಿನ್ನೋದು, ಲೈಕ್ ಫುಡ್ ಕೋರ್ಟ್. ಸೊ ಇದೆಲ್ಲ ಸುಶಿ ಸುಶಿ ಮತ್ತು ಬಾರ್ ಎರಡೂ ಇದೆ. ಬರ್ಗರ್, ಸಖತ್ತು ಯಮಿ ಆಗಿರೋ ಫುಡ್ ನೋಡಿ, ಚಿಪ್ಸು ಮತ್ತು ಏನೋ ಕಾಂಬೋಸ್ ಏನೇನೋ. ಲಾಬ್ಸ್ಟರ್, ಲಾಬ್ಸ್ಟರ್ದು ಇದು ಹಾಟ್ ಡಾಗ್ ಥರ ಇದೆ.
Hi, good afternoon.
Hi, ಇದು ಮೀಲ್, ಸುಶಿ ಮತ್ತು
Hi, welcome everyone. Lobster roll, prawn roll.
ಇದೇನು ಅಂತ ಗೊತ್ತಿಲ್ಲ. ಲಾಬ್ಸ್ಟರು ಫಿಫ್ಟಿ ಡಾಲರ್ಸ್ ಅಂದರೆ ಆಲ್ಮೋಸ್ಟ್ ಎರಡೂವರೆ ಸಾವಿರ ಇದೊಂದು ಲಾಬ್ಸ್ಟರ್ಗೆ. ಇದು ಏಡಿ ಥರ ಇರುತ್ತಲ್ಲ ಅದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಫಿಶ್ ಮೀಟು ಮತ್ತು ಡೈರಿ ಪ್ರಾಡಕ್ಟ್ ಸಿಗುತ್ತೆ ಇಲ್ಲಿ ಹೋದರೆ. ಸೊ ನಾವಿವಾಗ ಫಿಶ್ ಆ್ಯಂಡ್ ಮೀಟ್ ಮತ್ತು ಡೈರಿ ಪ್ರಾಡಕ್ಟ್ಸ್ ಸಿಗುತ್ತಲ್ಲ ಅಲ್ಲಿಗೆ ಬಂದಿದ್ದೀವಿ. ನೋಡಿ, ಬೇಬಿ ಲ್ಯಾಂಬ್ ಮತ್ತು ಫೀಮೇಲ್ ಪೋರ್ಕ್ ಅಂತೆ. ಲ್ಯಾಂಬ್ ಎಲ್ಲ ನೈನ್ ಹಂಡ್ರೆಡ್ ರುಪೀಸ್ ಈಚ್ ಹಂಗಿದೆ. ಈ ಮಾರ್ಕೆಟ್ ಒಳಗಡೆನೆ ಫ್ಲವರ್ ಶಾಪೂ ಇದೆ. So beautiful, right? ಬೇಕಂದರೆ ಆಲ್ಮೋಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್. ಇದು ತರ್ಟಿ ಡಾಲರ್ಸ್ ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್.
ನೋಡಿ, ಇಂಡಿಯಾಲಿದೆಯಲ್ಲ ಆಂಥೋರಿಯಮ್ ಅಂತ ನಾವು ಹೇಳ್ತೀವಿ, ನಮ್ಮ ಮನೇಲಂತೂ ಇದೆ, ತುಂಬ ಕಲರ್ ಕಲರ್ ಇದೆ. ಸೊ ಅದು ಇಲ್ಲಿ thousand two hundred three hundred ಹಾಗೆ. ನಾನು ಹೇಳಿದ್ನಲ್ಲ ಕ್ಲೋಸಿಂಗ್ ಟೈಮಲ್ಲಿ ಎಲ್ಲ ಒನ್ ಒನ್ ಡಾಲರ್ ಮಾಡ್ತಾರೆ ಅಂತ. ನನ್ಗೆ ಹಂಗೆ ಇದು ಇಷ್ಟು ಸ್ಪಿನಾಚ್, ಇಷ್ಟು ಸ್ಪಿನಾಚ್ ಆಲ್ಮೋಸ್ಟ್ ಟೂ ಡಾಲರ್ಸ್ ಆಯಿತು. ಇಲ್ಲಿ ಟೂ ಬ್ಯಾಗ್ಸ್ ಆಫ್ ಸ್ಪಿನಾಚ್ ಇದೆ. ಹಂಗೆ ಒಂದೊಂದು ಕಟ್ಟಿರುತ್ತಲ್ಲ, ಅದಕ್ಕೆ one dollar. End of the market ಟೈಮಿಗೆ ಬರಬೇಕು. ಯಾವಾಗ ಮಾರ್ಕೆಟ್ ಎಂಡ್ ಆಗುತ್ತಲ್ಲ ಆವಾಗ ಮಸ್ತಾಗಿ ಒಂದು ಟ್ವೆಂಟಿ ಡಾಲರ್ಸ್ಗೆ ಎಲ್ಲ ವೆಜಿಟೇಬಲ್ಸು ತೊಗೊಂಡೋಗ್ಬೋದು. ಕ್ಲೋಸಿಂಗ್ ಟೈಮ್ ಅಲ್ವಾ, ಅದಕ್ಕೆ ನೋಡಿ ಎಲ್ಲ ಕಡಿಮೆ ಆಗಿದೆ ಕಾಸ್ಟ್ ಎಲ್ಲ. ಸೊ ಇವಾಗ ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಆಯಿತು. ಬನ್ನಿ ಇವಾಗ ಹೋಗಿ ಕಾರಲ್ಲಿ ಲೋಡ್ ಮಾಡಿ ಆಚೆ ಕಡೆ ಏನಾದರೂ ತಿನ್ಕೊಂಡು ಮನೆಗೆ ಹೋಗೋಣ. ಸೊ ಅಲ್ಲಿ ನಾವು ಒಂದು ಫೇಮಸ್ ಡೋನಟ್ ತೊಗೊಂಡಿದ್ವಿ. It's American donut ಅಂತ. ಅದು ಮಾರ್ಕೆಟಲ್ಲಿ ಸಖತ್ತು ಫೇಮಸ್ ಅಂತೆ. ಈ ಥರ ಜಾಮ್ ಇರುತ್ತೆ. ನಾನಂತೂ ಎಲ್ಲರದ್ದು ರಿವ್ಯೂ ನೋಡಿದ್ದೆ. It's so yummy. Jam ಇರುತ್ತೆ ಒಳಗೆ, ಸಕ್ಕತ್ತಾಗಿದೆ. ನಾನಂತೂ ಇಷ್ಟು ದೊಡ್ಡ ರೇನ್ಬೋನ್ ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಎಷ್ಟು ಚೆನ್ನಾಗಿದೆ ಅಲ್ವಾ? ಇನ್ನೂ ಕ್ಯಾಮ್ರಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಡೈರೆಕ್ಟಾಗಿ ನೋಡೋದಕ್ಕಂತೂ ಅಲ್ಲೊಂದು ಚಿಕ್ಕದು ಕಾಣಿಸ್ತಾ ಇದೆ. ನಿಮಗೆ ಕಾಣಿಸ್ತಾ ಇದೆಯಾ ಅದು? ಆ ಚಿಕ್ಕ ರೇನ್ಬೋ, ಸೋ ಬ್ಯೂಟಿಫುಲ್. ನಮ್ಮ ಮನೆ ಮುಂದೆನೇ ಇದೆ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. Thank you very much for watching. Bye.